ನಮ್ಮ ದೇಹದಲ್ಲಿ ಹುಟ್ಟಿನಿಂದ ಸಾಯುವವರೆಗೂ ನಾಲ್ಕು ಭಾಗಗಳು ಮಾತ್ರ ಒಂದೇ ಗಾತ್ರದಲ್ಲಿರುತ್ತೆ. ಅವು ಆಸಿಕಲ್ಸ್, ಕಣ್ಣುಗುಡ್ಡೆಗಳು, ಹೃದಯ ಮತ್ತು ಕೂದಲು ಹಾಗೂ ಉಗುರುಗಳು. ಹೌದು, ನಮ್ಮ ವಯಸ್ಸು ಎಷ್ಟು ಅನ್ನೋ ಪ್ರಶ್ನೆಗೆ ಎರಡು ರೀತಿಯ ಉತ್ತರಗಳಿದೆಯಂತೆ. ಹುಟ್ಟಿನಿಂದ ಎಣಿಸೋದು ಒಂದು ವಯಸ್ಸಿನ ಲೆಕ್ಕವಾದ್ರೆ, ನೀವು ನಿಮ್ಮ ತಾಯಿಯ ಗರ್ಭದಲ್ಲಿರುವ ಸಮಯದಿಂದ ಎಣಿಸುವಂತಹ ವಯಸ್ಸು ಇನ್ನೊಂದು ಲೆಕ್ಕವಾಗಿದೆ. ಅಷ್ಟಕ್ಕೂ ಇವೆರಡರಲ್ಲಿ ಅಂತಿಮವಾಗಿ ಅಸಲಿ ಲೆಕ್ಕ ಯಾವುದು ಎಂಬುವಂತಹ ಗೊಂದಲ ಸಾಕಷ್ಟು ಮಂದಿಗಿದೆ. ಹಲವರು ಹುಟ್ಟಿದಾಗಿನಿಂದಲೇ ತಮ್ಮ ವಯಸ್ಸನ್ನ ಲೆಕ್ಕ ಹಾಕ್ತಾರೆ. ಆದ್ರೆ ವಾಸ್ತವವಾಗಿ ನಮ್ಮ ಹುಟ್ಟೇ ಒಂದು ಪ್ರಶ್ನೆಯೊಂದಿಗೆ ಪ್ರಾರಂಭವಾಗುತ್ತೆ. ನಮ್ಮ ದೇಹವು ಹಲವು ವಿಶೇಷ ಲಕ್ಷಣಗಳನ್ನ ಹೊಂದಿದೆ. ಇತರ ಜೀವಿಗಳಿಗೆ ಹೋಲಿಸಿದ್ರೆ ಮಾನವ ದೇಹವು ಅದ್ಭುತವಾದಂತಹ ರಚನೆಯನ್ನ ಹೊಂದಿದೆ. ಆದ್ರೆ ಅದರಲ್ಲಿ ಹಲವು ರಹಸ್ಯಗಳಿವೆ. ಅವುಗಳಲ್ಲಿ ಕೆಲವು ನಮ್ಮನ್ನ ಅಚ್ಚರಿಗೊಳಿಸುತ್ತೆ. ಉದಾಹರಣೆಗೆ, ನಾವು ಹುಟ್ಟಿದ ಕ್ಷಣದಿಂದಲೇ ನಮ್ಮ ದೇಹದ ಅನೇಕ ಅಂಗಗಳು ಬೆಳೆಯುತ್ತಲೇ ಇರುತ್ತೆ. ಅವುಗಳ ಗಾತ್ರ ದೊಡ್ಡದಾಗ್ತಾ ಹೋಗುತ್ತೆ. ಆದ್ರೆ ಈ ನಾಲ್ಕು ಭಾಗಗಳು ಮಾತ್ರ ನಮ್ಮ ಹುಟ್ಟಿನಿಂದ ಸಾಯುವವರೆಗೂ ಒಂದೇ ಗಾತ್ರದಲ್ಲಿರುತ್ತೆ. ಹಾಗಾದ್ರೆ ಅವು ಯಾವುವು ಅಂತ ನೋಡೋಣ ಬನ್ನಿ. ತಾಯಿಯ ಗರ್ಭದಲ್ಲಿ ಮಗುವಿನ ಬೆಳವಣಿಗೆಯನ್ನ ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಮೊದಲ ಮೂರು ತಿಂಗಳು ಬೆಳವಣಿಗೆ ನಿಧಾನವಾಗಿರುತ್ತೆ. ಮುಂದಿನ ಮೂರು ತಿಂಗಳು ಮಗುವಿನ ಬೆಳವಣಿಗೆ ಸರಾಸರಿಯಾಗಿರುತ್ತೆ. ಆದ್ರೆ ಉಳಿದ ಮೂರು ತಿಂಗಳುಗಳಲ್ಲಿ ಮಗುವಿನ ಬೆಳವಣಿಗೆ ತುಂಬಾ ವೇಗವಾಗಿರುತ್ತೆ. ನಮ್ಮ ದೇಹಕ್ಕೆ ಒಂದು ಅಭ್ಯಾಸವಿದೆ. ನಾವು ಹುಟ್ಟಿದಾಗ ಇರುವ ಅಂಗಗಳನ್ನ ಮಾತ್ರ ಮೆದುಳು ಬೆಂಬಲಿಸುತ್ತೆ. ಅವುಗಳ ಹೊರತಾಗಿ ಬೇರೆ ಯಾವುದನ್ನಾದ್ರೂ ಸೇರಿಸಿದ್ರೆ ಅವು ಅಸ್ತಿತ್ವದಲ್ಲಿರಲು ಬಿಡೋದಿಲ್ಲ. ಉದಾಹರಣೆಗೆ, ಒಂದು ಮುಳ್ಳು ನಿಮ್ಮ ಕಾಲಿಗೆ ಚುಚ್ಚಿದಾಗ ಅದನ್ನ ತೆಗೆದುಹಾಕುವವರೆಗೂ ದೇಹವು ನೋವನ್ನ ಅನುಭವಿಸುತ್ತಲೇ ಇರುತ್ತೆ. ಅದೇ ರೀತಿ ಮಗುವಿನ ವಿಚಾರಕ್ಕೆ ಬಂದ್ರೆ ಒಂಬತ್ತು ತಿಂಗಳ ನಂತರ ಮೆದುಳು ಮಗುವನ್ನ ನಿಭಾಯಿಸಲು ಸಾಧ್ಯವಿಲ್ಲ. ಹೀಗಾಗಿ ಅವರನ್ನ ಹೊರಗೆ ಕಳುಹಿಸಲು ಮತ್ತು ಹೊರಗೆ ಬಿಡಲು ಹೋಗೋದಿಲ್ಲ. ಆದ್ರೆ ಮಗು ಜನಿಸುವ ಹೊತ್ತಿಗೆ ಕೇವಲ ನಾಲ್ಕು ಅಂಗಗಳು ಮಾತ್ರ ಸಂಪೂರ್ಣವಾಗಿ ರೂಪುಗೊಳ್ಳುತ್ತೆ. ಉಳಿದವು ಜನನದ ನಂತರವೂ ಕೂಡ ರೂಪುಗೊಳ್ಳುತ್ತಲೇ ಇರುತ್ತೆ. ಈ ನಾಲ್ಕು ಭಾಗಗಳಲ್ಲಿ ಮೊದಲನೆಯದು ಆಸಿಕಲ್ಸ್ ಎಂದು ಕರೆಯಲ್ಪಡುವ ಸಣ್ಣ ಮೂಳೆಗಳು. ಇವು ನಮ್ಮ ಕಿವಿಯ ಮಧ್ಯಭಾಗದಲ್ಲಿವೆ. ಇವು ಮೂರು ರೀತಿಯ ಮೂಳೆಗಳಾಗಿದ್ದು ತುಂಬಾ ಚಿಕ್ಕದಾಗಿರುತ್ತೆ. ಸುಮಾರು ಮೂರು ಮಿಲಿಮೀಟರ್ ಗಾತ್ರ ಇರುತ್ತೆ. ಇವು ಎರಡೂ ಕಿವಿಗಳಲ್ಲಿಯೂ ಕೂಡ ಇರುತ್ತೆ. ಆಸಿಕಲ್ಗಳು ಧ್ವನಿ ತರಂಗಗಳನ್ನ ಪತ್ತೆ ಮಾಡಿ ಮೆದುಳಿಗೆ ಕಳುಹಿಸುತ್ತೆ. ಆದ್ರೆ ಇವುಗಳಿಲ್ಲದೆ ನಮ್ಗೆ ಸರಿಯಾಗಿ ಕೇಳೋದಕ್ಕೆ ಕೂಡ ಸಾಧ್ಯವಾಗೋದಿಲ್ಲ. ಹಾಗಾಗಿ ಅವು ಹುಟ್ಟಿದಾಗಿನಿಂದಲೂ ಸಂಪೂರ್ಣವಾಗಿ ರೂಪುಗೊಳ್ಳುತ್ತೆ. ಆದ್ರಿಂದ ನಾವು ಹುಟ್ಟಿನಿಂದಲೇ ಎಲ್ಲವನ್ನ ಚೆನ್ನಾಗಿ ಕೇಳಬಹುದು. ಮಗು ಗರ್ಭದಲ್ಲಿರುವಾಗ ಮೂಳೆಗಳು ಬೆಳೆಯುತ್ತೆ. ಆದ್ರೆ ಜನನದ ನಂತರ ಅವುಗಳ ಗಾತ್ರ ಹೆಚ್ಚಾಗೋದಿಲ್ಲ.
ಯಾಕೆ ಅಂತ ನಾವು ಆಶ್ಚರ್ಯ ಪಡಬಹುದು. ಪ್ರಕೃತಿಯೇ ಹಾಗೆ. ಯಾಕಂದ್ರೆ ಈ ಮೂಳೆಗಳು ಬೆಳೆಯೋದಕ್ಕೆ ಕಿವಿಯಲ್ಲಿ ಸಾಕಷ್ಟು ಸ್ಥಳವಿರುವುದಿಲ್ಲ. ಇವು ಹೆಚ್ಚಾದ್ರೆ ನಮ್ಗೆ ಸರಿಯಾಗಿ ಕೇಳಿಸುವುದಿಲ್ಲ, ಕಿವಿ ನೋಯುತ್ತೆ. ಹಾಗೆ ಈ ಮೂಳೆಗಳು ನಮ್ಮ ಜೀವನದುದ್ದಕ್ಕೂ ಕೂಡ ಒಂದೇ ಗಾತ್ರದಲ್ಲಿರುತ್ತೆ. ಇನ್ನೊಂದು ಕುತೂಹಲಕಾರಿ ಭಾಗವೆಂದ್ರೆ ಅದು ಕಣ್ಣುಗುಡ್ಡೆಗಳು. ನಾವು ಹುಟ್ಟಿದಾಗ ತುಂಬಾ ಸುಂದರವಾಗಿರ್ತೀವಿ. ನಾವು ಎಲ್ಲರನ್ನ ಆಕರ್ಷಿಸ್ತೀವಿ. ಯಾಕಂದ್ರೆ ನಮ್ಮ ಕಣ್ಣುಗಳು ದೊಡ್ಡದಾಗಿ ಮತ್ತು ತಲೆಯಲ್ಲಿ ಉಬ್ಬಿರುವಂತೆ ಕಾಣುತ್ತೆ. ಎಲ್ಲರೂ ನಮ್ಮ ಮುಖ ಮತ್ತು ಕಣ್ಣುಗಳನ್ನ ನೋಡಿ ನಮ್ಮನ್ನ ಚುಂಬಿಸ್ತಾರೆ. ಆ ಕಣ್ಣುಗಳು ತುಂಬಾ ಸುಂದರ ಮತ್ತು ಆಕರ್ಷಕವಾಗಿರಲು ಕಾರಣ ಅಂದ್ರೆ ಅವು ಹುಟ್ಟಿದಾಗ ಪೂರ್ಣ ಗಾತ್ರದಲ್ಲಿರೋದೇ ಆಗಿದೆ. ಜನನದ ನಂತರ ತಲೆ, ಮೆದುಳು ಮತ್ತು ಇತರ ಅಂಗಗಳ ಗಾತ್ರವೂ ಹೆಚ್ಚಾಗುತ್ತೆ. ಕಣ್ಣುಗುಡ್ಡೆಗಳು ಒಂದೇ ಗಾತ್ರದಲ್ಲಿರುತ್ತೆ. ಜನನದ ನಂತರ ದೃಷ್ಟಿ ಬೆಳೆದಂತೆ ಸ್ಪಷ್ಟವಾಗುತ್ತೆ. ಆದ್ರೆ ಕಣ್ಣಿನ ಗಾತ್ರ ಮಾತ್ರ ಬದಲಾಗುವುದಿಲ್ಲ ಎಂಬುದೇ ವಿಶೇಷ. ಈ ನಾಲ್ಕು ಭಾಗಗಳನ್ನ ಹೊರತುಪಡಿಸಿ ದೇಹದ ಇತರ ಎಲ್ಲ ಅಂಗಗಳು ನಮ್ಮೊಂದಿಗೆ ಬೆಳೆಯುತ್ತವೆ. ಉದಾಹರಣೆಗೆ ಹೃದಯವು ನಮ್ಮ ಮುಷ್ಟಿಯ ಗಾತ್ರದಷ್ಟಿದೆ. ದೇಹವು ಬೆಳೆದಂತೆ ಅದರ ಸಾಮರ್ಥ್ಯವೂ ಹೆಚ್ಚಾಗುತ್ತೆ. ನಾವು ಮಕ್ಕಳಾಗಿದ್ದಾಗ ನಮ್ಗೆ ಚಿಕ್ಕ ಮುಷ್ಟಿಗಳು ಇರುತ್ತವೆ. ನೀವು ದೊಡ್ಡವರಾದಾಗ ನಿಮ್ಮ ಮುಷ್ಟಿ ದೊಡ್ಡದಾಗುತ್ತಾ ಹೋಗುತ್ತೆ. ಅದೇ ರೀತಿ ಹೃದಯವೂ ಕೂಡ ದೊಡ್ಡದಾಗುತ್ತಾ ಹೋಗುತ್ತೆ. ಅಲ್ಲದೆ ಕೂದಲು ಮತ್ತು ಉಗುರುಗಳಂತಹ ಭಾಗಗಳು ಯಾವಾಗ್ಲೂ ಕೂಡ ಬೆಳೆಯುತ್ತಲೇ ಇರುತ್ತೆ. ಆದ್ರೆ ಅವುಗಳನ್ನ ಕತ್ತರಿಸಿದಾಗ ನೋಯೋದಿಲ್ಲ.